ವೇದಿಕೆ ಮೇಲಿರೋ ಎಲ್ಲ ಹಿರಿಯರಿಗೂ ನಮ್ಮ ನೆಚ್ಚಿನ ನಾಯಕರಾದ ಡಿ ಕೆ ಶಿವಕುಮಾರ್ ಸರ್ಗೆ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ ಅಕ್ಕ ತಂಗಿಯರಿಗೆ ಎಲ್ಲ ತಾಯಂದಿರಿಗೆ ಎಲ್ಲ ಸ್ಟೂಡೆಂಟ್ಸ್ಗೂ ಹಾಗೆ ಈ ಕಾರ್ಯಕ್ರಮವನ್ನು ನೋಡ್ತಿರೋ ಎಲ್ಲ ಪ್ರೇಕ್ಷಕರಿಗೂ ನಮಸ್ಕಾರ ಗ್ಲೋಬಲ್ ಅಕಾಡೆಮಿ ಆಫ್ ಟೆಕ್ನಾಲಜಿ ವಿಟಿಯು ಇಪ್ಪತ್ನಾಲ್ಕನೇ ವರ್ಷದ ಫೆಸ್ಟ್ಗೆ ನನ್ನನ್ನು ಇಲ್ಲಿ ಕರೆದಂಥ ಐಶ್ವರ್ಯಾ ಮೇಡಮ್ಗೆ ತುಂಬಾ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಪ್ಪ ಡಿ ಕೆ ಮಗಳು ಡಿ ಕೆ ಬ್ರ್ಯಾಂಡ್ ಕರ್ನಾಟಕ ನಾನು ಜಾಸ್ತಿ ಬೋಧನೆಯನ್ನು ಮಾಡಲ್ಲ ಬೇಗ ಮ್ಯಾಟ್ರಿಗೆ ಬರ್ತೀನಿ ಏಕೆಂದರೆ ನಾನು ಸ್ಟೂಡೆಂಟ್ ಆಗಿದ್ದಾಗ ಬೋಧನೆ ಎಲ್ಲ ಇಷ್ಟ ಆಗ್ತಾ ಇರಲಿಲ್ಲ ಟೈಮ್ ಮ್ಯಾನೇಜ್ಮೆಂಟ್ ಅಂತ ಮಾತಾಡೋದಕ್ಕಿಂತ ಮುಂಚೆ ನಾನು ಅಣ್ಣನ ಕೇಳ್ತಿದ್ದೆ ಅಣ್ಣ ಎಷ್ಟು ಕಣೆಗೆ ಮಲಗ್ತೀರಾ ಎಷ್ಟು ಕಣೆಗೆ ಎದ್ಗೊಳ್ತೀರಾ ಅಂತ ಪಾಪ ಅವ್ರು ಬ್ಯುಸಿ ಶೆಡ್ಯೂಲಲ್ಲಿ ಹೇಳಿದ್ರು ಎರಡೂವರೆಗೆ ಮಲ್ಕೊಂಡು ಬೇಗ ಎದ್ಬಿಟ್ಟೆ ಒಂದು ಆರೂವರೆಗೆ ಎದ್ದೆ ಅಂದರು ಇದ್ರ ಸರಿ ಸುಮಾರು ಎಷ್ಟು ವರ್ಷದಿಂದ ಮಾಡ್ತಾ ಇರ್ತಾರೆ ಈ ಸ್ಥಾನಕ್ಕೆ ಬರೋದಕ್ಕೆ ನಾನು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಗೊತ್ತಾಯ್ತಾ ಏ ನಮ್ಮ ಫ್ಯೂಚರ್ ಸಿಎಂ ಬಗ್ಗೆ ಮಾತಾಡ್ತಾ ಸಿ ಸ್ಟೂಡೆಂಟ್ಸ್ಗೆಲ್ಲಾರ್ಗು ಎರಡೇ ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ ಎರಡು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ ಒಂದು ನಿಮ್ಮ ತಂದೆ ತಾಯಿ ನಿಮ್ಮ ಮೇಲೆ ಏನು ಕನ್ಸ್ಕೊಂಡಿರ್ತಾರೋ ಅದನ್ನ ಈಡೇರಿಸೋದಕ್ಕೆ ದಯವಿಟ್ಟು ಪ್ರಯತ್ನ ಪಡಿ ಯಾಕೆಂದ್ರೆ ಎಷ್ಟೊಂದು ಜನ ತಂದೆ ತಾಯಿ ತುಂಬ ತುಂಬಾ ಕಷ್ಟಪಟ್ಟು ಸಾಲ ಸೋಲೋ ಮಾಡಿ ಇಂಥ ಒಳ್ಳೆ ಕಾಲೇಜಲ್ಲಿ ಓದಿಸ್ತಾ ಇರ್ತಾರೆ ಇಲ್ಲ ನನ್ನ ಮಗ ಡಾಕ್ಟರ್ ಆಗ್ಬೇಕು ಇಂಜಿನಿಯರ್ ಆಗ್ಬೇಕು ಇಲ್ಲ ಇನ್ನೇನೋ ಆಗಬೇಕು ಅಂತ ಓದಿಸ್ತಾ ಇರ್ತಾರೆ ಅದನ್ನ ಫಸ್ಟು ಮಾಡೋದಕ್ಕೆ ಟ್ರೈ ಮಾಡಿ ಇಲ್ಲ ನನ್ನ ಏನ್ ಬೇರೆ ಏನೋ ಇತ್ತು ಅಂದ್ರೆ ದಯವಿಟ್ಟು ಅದನ್ನಾದರೂ ಮಾಡಿ ಯಾಕೆಂದ್ರೆ ವಿಷಕ್ಕೆ ಡೈರೆಕ್ಟಾಗಿ ಬಂದ್ಬಿಡ್ತೀನಿ ಎಲ್ಲ ಹೆಣ್ಮಕ್ಳಿಗೂ ಒಂದ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾವತ್ತೇ ಇದ್ರೂ ಲೈಫಲ್ಲಿ ನಿಮ್ಮಗಳ ಬಾಯ್ ಫ್ರೆಂಡು ನಿಮ್ಮಗಳ ತಂದೆಗಿಂತ ದೊಡ್ಡ ಹೀರೋ ಆಗೋದಕ್ಕೆ ಸಾಧ್ಯ ಇಲ್ಲ ಎಲ್ಲ ಗಂಡು ಮಕ್ಕಳಿಗೂ ಅದನ್ನೇ ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾವತ್ತಿದ್ರೂ ನಿಮ್ಮಗಳ ಗರ್ಲ್ ಫ್ರೆಂಡು ನಿಮ್ಮಗಳ ತಾಯಿಗಿಂತ ಜಾಸ್ತಿ ಪ್ರೀತಿಸ್ ಸಾಧ್ಯನೇ ಇಲ್ಲ ಸೊ ದಯವಿಟ್ಟು ತಂದೆ ತಾಯಿ ವಿಷನನ್ನು ಈಡೇರಿಸೋದಕ್ಕೆ ಟ್ರೈ ಮಾಡಿ ಇಲ್ಲ ನಿಮಗೆ ಏನಾದರೂ ಏಮಿತ್ತ ಅದನ್ನು ಪರ್ಸ್ಯೂ ಮಾಡಿ ಅಂತ ಕೇಳ್ಕೊಂತೀನಿ ಆ್ಯಂಡ್ ಇಲ್ಲಿ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ ನಮ್ಮ ಉತ್ತರ ಕರ್ನಾಟಕ ಮಂದಿ ಎಲ್ಲ ಬಂದಿದ್ದಾರೆ ಅಂತ ಹೌದೇನ್ರಿ ಚಲೋ ಇದ್ದೀರಾ ಖುಷಿ ಆಯಿತು ಐಶ್ವರ್ಯ ಮಾಮ ಹೇಳ್ತಾ ಇದ್ರು ಸುಮಾರು ನೂರು ಕಾಲೇಜಿಂದ ಬಂದಿದ್ದಾರೆ ಅಂತ ಹಾಂ ತಗೊಳ್ರಿ ಮುನ್ನೂರು ಕಾಲೇಜಿಂದ ಬಂದಿದ್ದಾರೆ ಇವ್ರಿಗೆಲ್ಲ ಅಕಾಮಿಡೇಟ್ ಮಾಡಿದ್ದಾರೆ ಎಷ್ಟು ಆರ್ಗನೈಸ್ಡ್ ಆಗಿ ಮಾಡಿದ್ದಾರೆ ಅಂದ್ರೆ ತುಂಬಾನೇ ಖುಷಿ ಆಯ್ತು ಒಂದು ವಿಷನ್ ಇದೆ ಮ್ಯಾಮ್ಗೆ ಒಳ್ಳೇದಾಗ್ಲಿ ಇನ್ನೂ ಎತ್ತರಕ್ಕೋಗ್ಲಿ ಈ ಕಾಲೇಜು ಅಂಡ್ ನನ್ನ ಇಲ್ಲಿ ಕರೆದಿದ್ದಕ್ಕೆ ಥ್ಯಾಂಕ್ ಯು ಸೋ ಸೋ ಮಚ್ ಎರಡನೇ ವಿಷಯ ಏನು ಅಂದ್ರೆ ಐ ಲವ್ ಯು ಆಲ್ ಥ್ಯಾಂಕ್ ಯು ಸೋ ಮಚ್ ಹಾಯ್ ಹಲೋ ಯು ಒಂದೇ ನಿಮಿಷ ಧ್ರುವ ಸರ್ಜಾ ಸರ್ ಬಂದಿದ್ದಾರೆ ಆಕ್ಷನ್ ಹೀರೋ ಆಕ್ಷನ್ ಹೀರೋ ಅಷ್ಟೇ ಅಲ್ಲ ಡೈಲಾಗ್ ಹೀರೋನೂ ಹೌದು ನಿಮ್ಮ ಡೈಲಾಗ್ಸ್ ಇಡೀ ಕರ್ನಾಟಕ ಫ್ಯಾನ್ಸ್ಗೆ ತುಂಬಾ ಇಷ್ಟ ಆಗುತ್ತೆ ಸರ್ ದಯವಿಟ್ಟು ಒಂದೇ ಒಂದು ಡೈಲಾಗ್ ನಾನು ಮುಂದಿನ ಚಿತ್ರ ಹೆಸರು ಬಂದು ಕೇಳಿ ಅಂತ ಇದೆ ಇಪ್ಪತ್ತೊಂಬತ್ತನೇ ತಾರೀಕು ಎರಡನೇ ಸಾಂಗ್ ಸೆಟ್ ಆಗಲ್ಲ ಹೋಗಿ ಅಂತ ಒಂದು ಸಾಂಗ್ ರಿಲೀಸ್ ಆಗ್ತಾ ಇದೆ ದಯವಿಟ್ಟು ನೋಡ್ರಿ ಆ ಚಿತ್ರದೇ ಡೈಲಾಗ್ ಹೇಳ್ಬಿಡ್ತೀನಿ ನಾನು ನೋಡಿಬೇಕು ಅಂತ ಈ ಊರಾಗೆ ಮಚ್ಚ ತಟ್ಟವ್ರಿಗೆಲ್ಲ ಕೆಲಸ ಕೊಟ್ಟವ್ರೆ ನಾನು ಒಂದ್ಸರಿ ಮುಚ್ಚಿಡಿದ್ರೆ ಈ ಊರಲ್ಲಿ ಹಣ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸರ್ ಒಂದೇ ನಿಮಿಷ ಆಲ್ ಟೈಮ್ ಫೇವ್ರೆಟ್ ಒಂದು ಡೈಲಾಗ್ ಆಡಿಯನ್ಸ್ಗೆ ಅದ್ದೂರಿ ಸಿನಿಮಾದ ಯಾವ್ದಾದ್ರು ಒಂದೇ ಒಂದು ಡೈಲಾಗ್ ಇರೋ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹುಡುಗರು ಅವ್ರ ಅಪ್ಪ ಅಮ್ಮ ಅಜ್ಜಿ ತಾತ ಫ್ರೆಂಡ್ಸ್ ಕೆಲಸ ಇವೆಲ್ಲ ಬಿಟ್ಟು ನಿಮ್ಗೆ ನಿಮ್ ಪ್ರೀತಿಸೋಕೆ ಅಂತಾನೆ ನಾಲ್ಕರಿಂದ ಐದವರು ಎತ್ತಿಟ್ಟಿರ್ತಾರೆ ಅವ್ರು ಮಲಗೋದ್ರಲ್ಲಿ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗ್ಬೋದ್ರಿ ಆದ್ರೆ ನಿಮ್ಗೆ ಅಂತ ಎತ್ತಿಟ್ಟಿರ್ತಾರಲ್ಲ ಆ ನಾಲ್ಕರಿಂದ ಅವರು ಅದ್ರಲ್ಲಿ ಒಂದ್ ಸೆಕೆಂಡ್ ಹೆಚ್ಚು ಕಮ್ಮಿ ಆಗಲ್ಲ ಹುಡುಗರು ಆಟೆ ಹಂಗೆ ರೀ ಬಾಗ್ಲಲ್ಲಿ ನಿಂತ್ಕೊಂಡು ಪ್ರೀತಿ ಮಾಡಿದ್ರೆ ಗೊತ್ತಾಗಲ್ಲ ಒಳಗೆ ಇಳಿಬೇಕು ನನಗೆ ಅಂದ ಕಡಕ್ಕಾಗಿಲ್ವಾ ಅಥವಾ ಕದರ್ರಾಗಿಲ್ವಾ ನನಗೆ ಇಂಥ ಹುಡುಗ ಬೇಕಾ ಲವ್ ಯು ಆಲ್ ಥ್ಯಾಂಕ್ ಯು ಸೊ ಮಚ್ ಜಯ ಥ್ಯಾಂಕ್ ಯು ಬರ್ಲಿ ಒಂದು ಜೋರಾದ ಚಪ್ಪಾಳೆ ಆಕ್ಷನ್ ಪ್ರಿಂಟ್ಸ್